ರಜಿನಿ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನೆಲ್ನ ಒಡತಿ ರಜಿನಿಗೂ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೂ ನಂಟಿದೆ ಎಂದು ಬಿಟಿವಿ ಆರೋಪ ಮಾಡಿ ಸುದ್ದಿ ಮಾಡುತ್ತಿರುವುದು ಸೋಷಿಯಲ್ ಮೀಡಿಯಾಗಳಲ್ಲಿ ವೈರಲ್ ಆಗುತ್ತಿದೆ. ಕಳೆದ ಕೆಲವು ವರ್ಷಗಳಿಂದ ರಜಿನಿ ಎಕ್ಸ್ಪ್ರೆಸ್ ಯೂಟ್ಯೂಬ್ ಚಾನೆಲ್ ಬಹುತೇಕ ಕಂಟೆಂಟ್ಗಳನ್ನು ಪ್ರಕಟಿಸಿದೆ. ಅದರಲ್ಲೂ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಬಗೆಗಿನ ಕಂಟೆಂಟ್ಗಳು ಹೆಚ್ಚಾಗಿ ಮೂಡಿಬಂದಿದೆ. ಇದಕ್ಕೆ ಡಿ ಬಾಸ್ ಫ್ಯಾನ್ಗಳು ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ಇದಕ್ಕೆ ಹೆಚ್ಚೆಚ್ಚು ಫಾಲೋವರ್ಸ್ ಇದ್ದಾರೆ. ಇತ್ತೀಚೆಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ಬಂಧನವಾಗಿದ್ದು, ಪೊಲೀಸ್ ಕಸ್ಟಡಿ ನಂತರ ಇದೀಗ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇನ್ನು ರಜಿನಿ ಎಕ್ಸ್ಪ್ರೆಸ್ ಚಾನೆಲ್ನಲ್ಲಿ ದರ್ಶನ್ ಪರ ಕಂಟೆಂಟ್ಗಳು ಅಪ್ಲೋಡ್ ಆಗುತ್ತಿದ್ದ ಹಾಗೆ ಬಿಟಿವಿ ವಾಹಿನಿ ರಜಿನಿಗೂ ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ನಂಟಿರುವುದಾಗಿ ನೇರ ಆರೋಪ ಮಾಡಿದ್ದಾರೆ. ಇದು ರಜಿನಿ ಹಾಗೂ ರಜಿನಿ ಫ್ಯಾನ್ಸ್ಗಳನ್ನು ಕೆರಳಿಸಿದೆ. ಇದಕ್ಕಾಗಿ ಡಿ ಬಾಸ್ ಅಭಿಮಾನಿಗಳ ಒತ್ತಾಯದ ಮೇರೆಗೆ ರಜಿನಿ ನ್ಯಾಯಾಲಯದ ಮೊರೆ ಹೋಗಿದ್ದು, ಬಿಟಿವಿ ವಿರುದ್ಧ ಕಾನೂನು ಹೋರಾಟಕ್ಕೆ ನಿರ್ಧರಿಸಿದ್ದಾರೆ.
ತುಂಬ ದಿನದಿಂದ BTV ಸುದ್ದಿಗಳನ್ನ ನೋಡಿ ನೀವೆಲ್ಲ ರೋಸಿ ಹೋಗಿದ್ರಿ. ಕಮೆಂಟ್ ಬಾಕ್ಸಲ್ಲಿ ನೀವೆಲ್ಲರೂ ಕೇಳ್ತಾ ಇದ್ರಿ, ಯಾಕೆ ನೀವು ಒಂದು ಆ್ಯಕ್ಷನ್ ತಗೊಳ್ತಾ ಇಲ್ಲ, ಕಂಪ್ಲೇಂಟ್ ಕೊಡ್ತಾ ಇಲ್ಲ, ಕೇಸ್ ಫೈಲ್ ಮಾಡ್ತಾ ಇಲ್ಲ ಅಂತೆಲ್ಲ ನೀವೆಲ್ಲ ಹೇಳ್ತಾ ಇದ್ರಿ. ನೀವೆಲ್ಲ ಹೇಳಾದ್ಮೇಲೆ ನನಗೂ ಅನಿಸ್ತು, ಹೌದು ಇದಕ್ಕೊಂದು ಆ್ಯಕ್ಷನ್ ತಗೋಬೇಕು ಅಂತ. ಯಾಕೆ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ದರ್ಶನ್ ಅವರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಇಂತಹ ಒಂದು ಸಂದರ್ಭದಲ್ಲಿ ಕೊಲೆಗೂ ನನಗೂ ಯಾವುದೇ ಸಂಬಂಧ ಇರಲ್ಲ, ಆದರೂ ಕೂಡ ಈ BTV ಅವರು ನನಗೂ ಕೊಲೆಗೂ ಸಂಬಂಧ ಇದೆ,
ಬಿಟಿವಿ ವಾಹಿನಿ ರಜಿನಿಗೂ ರೇಣುಕಾಸ್ವಾಮಿ ಕೊಲೆ ಕೇಸ್ಗೂ ನಂಟಿರುವುದಾಗಿ ನೇರ ಆರೋಪ ಮಾಡಿದ್ದಾರೆ.
ಮತ್ತು ಪವಿತ್ರ ಗೌಡಗೂ ನನಗೂ ಪರಿಚಯ ಇದೆ, ನನ್ನಿಂದನೇ ಕೊಲೆ ಆಗಿದ್ದು ಅಂತ ಹಂತ ಹಂತವಾಗಿ ದರ್ಶನ್ ಅವರು ಅರೆಸ್ಟ್ ಆಗಿದ್ದಿಂದನೂ ಕೂಡ ಇವತ್ತುವರೆಗೂ ಅವರು ನನಗೆ ಡಿಫೇಮ್ ಮಾಡ್ಕೊಂಡು ಬಂದಿದ್ದಾರೆ. ಕೊನೆಯದಾಗಿ ನಾವೇನು ಮಾಡಿದ್ವಿ ಅನ್ನೋದನ್ನ ನಮ್ಮ ವಕೀಲರಾದಂತಹ ಶಿವಮೂರ್ತಿ ಅವರು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಫಸ್ಟು ಯಾರ್ಯಾರ ಮೇಲೆ ನಾವು ಕೇಸ್ ಫೈಲ್ ಮಾಡಿದ್ದೀವಿ ಅಂತ ಹೇಳ್ಬಿಡಿ. ನ್ಯೂಸ್ ರೀಡರ್ಸು ಕೂಡ ಇನ್ವಾಲ್ವ್ ಆಗಿದ್ರು ಅಂತ ನಾವು ಎಷ್ಟು ಜನದ ಮೇಲೆ ಹಾಕಿದ್ದೀವಿ ಅನ್ನೋದನ್ನು ಅವ್ರಿಗೆ ಹೇಳ್ಬಿಡಿ.
ನಾವು ಸಿಟಿ ಸಿವಿಲ್ ಕೋರ್ಟಲ್ಲಿ ಕೋರ್ಟಲ್ ನಂಬರ್ 32 ಅಲ್ಲಿ OS number 4606 of 2024 ಈ ರೀತಿ ಡಿಫಮೇಷನ್ ಕೇಸ್ನ ಫೈಲ್ ಮಾಡಿದ್ದೀವಿ. ಡಿಫಮೇಷನ್ ಕೇಸಲ್ಲಿ ಏನು ಅಂತ ಹೇಳಿದ್ರೆ, ಇವರು ಅಗೇನ್ಸ್ಟು ಏನು ಮಾನನಷ್ಟ ಟೆಲಿಕಾಸ್ಟ್ ಮಾಡ್ತಾಯಿದ್ರು, ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾಯಿದ್ರು, ಬರೀ ಟಿವಿಲಿ ಅಂತಲ್ಲ, ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಎಲ್ಲ ರೀತಿ ಎಲ್ಲೆಲ್ಲಿ ಚಾನ್ಸ್ ಸಿಗುತ್ತೋ ಎಲ್ಲ ರೀತಿಯಲ್ಲೂ ಸಹ ಡಿಫ್ರೇಮ್ ಮಾಡ್ಕೊಂಡು ಹೋಗಿದ್ದಾರೆ ಅವ್ರನ್ನ.
ಸೋಷಿಯಲ್ ಮೀಡಿಯಾ ಎಲ್ಲ
ಇವರು ಡಿಫ್ರೇಮ್ ಮಾಡಿರೋದಕ್ಕೆ ಇವ್ರ ಎಗೇನ್ಸ್ಟ್ ಕೇಸ್ ಫೈಲ್ ಮಾಡಿರೋದೇನು ಅಂತ ಹೇಳಿದ್ರೆ, ಒಂದು BTV Kannada private limited ಇವ್ರನ್ನ ಫಸ್ಟ್ ಪಾರ್ಟಿ ಮಾಡಿದ್ದೀವಿ. ಸೆಕೆಂಡ್ ಪಾರ್ಟಿ GM Kumar ಅವ್ರನ್ನ ಮಾಡಿದ್ದೀವಿ. GM Kumar is the CEO and chief editor of BTV. ಮೂರನೇದು ಶಿಲ್ಪಾ ಗೌಡ, ಶಿಲ್ಪಾ ಗೌಡ ಅವ್ರು ನ್ಯೂಸ್ ರೀಡರ್ ಆಗಿದ್ದಾರೆ. ನಾಲ್ಕನೇದು ಬಂದು ಪ್ರೀತಮ್ ಕೆಮ್ಮಾಯಿ, ಇವರು ಸಹ ನ್ಯೂಸ್ ರೀಡರ್ ಆಗಿದ್ದಾರೆ. ಕುಸುಮಾ ಅವರು ಸಹ ನ್ಯೂಸ್ ರೀಡರ್ ಆಗಿದ್ದಾರೆ. ಮಿಸ್ಟರ್ ಶಿವಶಂಕರ್ ಇವರು ಸಹ ನ್ಯೂಸ್ ರೀಡರ್ ಆಗಿದೆ. ರಕ್ಷಾ ಇವರು ಸಹ ನ್ಯೂಸ್ ರೀಡರ್ ಆಗಿದೆ. ದೀಪಾ ಇವರು ಸಹ ನ್ಯೂಸ್ ರೀಡರ್ ಆಗಿದೆ. ಮಿಸ್ಟರ್ ಥಾಮಸ್ ಇವರು ಬಂದ್ಬಿಟ್ಟು ಸ್ಕ್ರಿಪ್ಟ್ ರೈಟರ್ ಆಗಿದ್ದಾರೆ. ರವಿನಾರಾಯಣ್ ಇವರು ಸಹ ಸ್ಕ್ರಿಪ್ಟ್ ರೈಟರ್ ಆಗಿದ್ದಾರೆ.
ಅದಾದಮೇಲೆ ಮಿಸ್ಟರ್ ಪ್ರಥಮ್ ಅಲಿಯಾಸ್ ಪುನೀತ್, ಇವರು ಒಬ್ಬ ಕನ್ನಡ ಇಂಡಸ್ಟ್ರಿಲಿ ಆ್ಯಕ್ಟರ್ ಆಗಿದ್ದು, ಇವರು ಇವ್ರದೇ ಆದಂಥ ಜವಾಬ್ದಾರಿನ ಅಥವಾ ಯಾವುದೇ ಒಂದು ಒಬ್ಬ, ನಾನು ಅವ್ರ ವೀಡಿಯೋನ ನೋಡಿದ್ದೀನಿ, ನನಗೆ ಅವ್ರ ಬಗ್ಗೆ ಗೌರವ ಇದೆ, ಅಭಿಮಾನವೂ ಇದೆ. ನಾನು ಸಹ ಅವರು ಬಿಗ್ ಬಾಸ್ಗೆ ಹೋದಾಗ ನಾನು ಸಹ ವೋಟ್ ಮಾಡಿದ್ದೀನಿ ಅವ್ರಿಗೆ. ಬಟ್ ಇದರಲ್ಲಿ ಏನು ಅಂತ ಹೇಳಿದ್ರೆ, ಪ್ರಥಮ್ ಅವರು ಯಾವುದೇ ಒಂದು ಸ್ಟೇಟ್ಮೆಂಟ್ನ ಕೊಡಬೇಕಾದ್ರೆ, ನಾಲ್ಕು ಜನಕ್ಕೆ ಪಬ್ಲಿಕ್ಕಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಡಬೇಕಾದ್ರೆ, ಇವರು ಕಾನೂನನ್ನ ಕೈಗೆತ್ಕೊಂಡು ನನಗೆ ಲಾಠಿ ಕೊಟ್ಬಿಡಿ, ಎಲ್ಲರೂ ಸಹ ನಾನು ಹೊಡೆದ್ಬಿಡ್ತೀನಿ, ಓಡಿಸ್ಬಿಡ್ತೀನಿ, ಕಾನೂನನ್ನ ಕೈಗೆತ್ಕೊಳ್ಳೋ ಅಂಥ ಅಧಿಕಾರ ನಿನಗೆ ಯಾರಪ್ಪ ಕೊಡ್ತಾರೆ? ಬಟ್ ಈ ಕೇಸ್ಗೂ ರಜನಿಗೂ ಯಾವುದೇ ರೀತಿಯಾದ ಸಂಬಂಧ ಇರಲ್ಲ.